ಹುಬ್ಬಳ್ಳಿ ಆ ಒಂದು ನಿಮ್ಮ ಇವೆಂಟಲ್ಲಿ ಆಚೆ ಒಂದು ಪಡೆ ನಿಂತಿದೆ, ನಾವು ಯುದ್ಧ ಮಾಡೋ ಟೈಮ್ ಈಗ ಶುರುವಾಗಿದೆ, ನಮ್ಮ ಮೇಲೆ ಕಲ್ಲು ತೂರಾಟ ನಮ್ಮ ಮೇಲೆ ಆಗ್ತಾನೇ ಇದೆ, ನಾವು ನಿಂತ್ಕೋತೀವಿ ಇನ್ಮೇಲೆ. ಸಾಮಾನ್ಯ ಈ ಥರ ಇಳಿದವರಲ್ಲ ಸುದೀಪ್ ಅವರು. ಇಷ್ಟು ನಮ್ಗಿಷ್ಟು ಗೊತ್ತಿರೋ ಮಟ್ಟಕ್ಕೆ ಹೇಳ್ತಾ ಇದ್ದೀನಿ. ದರ್ಶನ್ ಫ್ಯಾನ್ಸ್ಗೆ, ದರ್ಶನ್ ಅವ್ರ ಕಡೆಯವ್ರಿಗೆ ನೀವು ಹೇಳಿದ್ದ ಈ ಮಾತು,
ಏನಂದರೆ ಸರ್, ಎಲ್ಲರ ಹತ್ರ ಹೇಳಿದೆ ನಾನು. ಹೇಳಿದ್ರೆ ಡೈರೆಕ್ಟಾಗಿ ಹೇಳ್ತೀನಲ್ಲ. ಈಗ ನನಗೆ ಗೊತ್ತಿರೋದು ಒಂದು ಪಡೆ ಅಂತ ಬಂದರೆ ಏನಾಗಿದೆ ಸರ್, ನಾನು ನಲ್ಪಾಡೋರು, ರಾಜುಗೌಡರು, ಚಕ್ರವರ್ತಿ ಎಲ್ಲ ಕಾರಲ್ಲಿ ಹೋಗ್ತಾ ಇರ್ತೀವಿ. ನಲ್ಪಾಡಿಗೆ ಒಂದೇನೋ ಹೇಳಿರ್ತೀನಿ, ಒಂಚೂರು ತಿಳ್ಕೊಂಡು ಹೇಳಿ ಅಂತ. ಸರ್ಕಾರ ಇರೋದ್ರಿಂದ ಇನ್ನೊಂದಿರ್ಬೋದು. ಒಂದು ರಿಪೋರ್ಟ್ ಬರುತ್ತೆ ನಮಗೆ, ಓಕೆ ಈ ಒಂಥರ ದುಡ್ಡಿಂದ ಟ್ರಾನ್ಸಾಕ್ಷನ್ಸ್ ಹಿಂಗೆ ಆಗ್ತದೆ, ಒಂದು ಪೈರಸಿಗೆ ದೊಡ್ಡ ಮೊತ್ತದಲ್ಲಿ ಪ್ಲಾನಿಂಗ್ ನಡೀತಾ ಇದೆ ಅಂತ ಬಂತು
ಮಾರ್ಕ್ ಪೈರಸಿ ಮಾಡಬೇಕು ಅಂತ.
ಮಾರ್ಕಿಗೆ. ಸೊ ಹಾಗಿದ್ದಾಗ ಓಕೆ, ಪೈರಸಿ ನಾರ್ಮಲಾಗಿ ನಡೆಯುತ್ತಲ್ಲ, ಈ ನಮ್ಮದೇನು ಸ್ಪೆಷಲ್ ಇಲ್ಲ ಸರ್, ಸ್ವಲ್ಪ ದೊಡ್ಡ ರೀತಿಯಲ್ಲಿ ಆಗೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅನ್ನೋದೊಂದು ಅಲ್ಲಿಂದ ಬಂದಾಗ ನಾವು ಮಾತಾಡ್ಕೋತಾ ಇದ್ವಿ, ಮಾತಾಡ್ಕೊಂಡು ಹಿಂದೆಗಡೆ ಮಾತಾಡ್ತಾ ಇದ್ವಿ. ಇದನ್ನು ಎಲ್ಲ ಒಂದು ಕಡೆ ವ್ಯಕ್ತಪಡಿಸ್ಬೇಕು, ಯಾರಿಗೆ ನಮ್ಗೆ ಗೊತ್ತಾಗಿದೆ ಅನ್ನೋದು ಗೊತ್ತಾಗಲಿ, ತಟ್ಸೋಣ ಅಂದ್ಬಿಟ್ಟು ಬಂತು. ಈ ಮಧ್ಯದಲ್ಲಿ ಇನ್ನೊಬ್ಬರು ಕೇಳಿದ್ರು, ಅಂದರೆ ಮನೆಯಿಂದ ಒಂದು ನಮ್ಮ ಟೀಮಿಂದ ಫೋನ್ ಬಂತು, ಈಗ ಇದಾದಮೇಲೆ ಈ ಪಬ್ಲಿಸಿಟಿ ಇದಾಗುತ್ತಲ್ಲ, ಇದಾದಮೇಲೆ ನೆಕ್ಸ್ಟ್ ಏನು ಅಂತ ಬಂತು ಸರ್.
ಓಕೆ.
ಓ, ನಿನಗೆ ಇನ್ನು 2 ದಿನ ಪಬ್ಲಿಸಿಟಿ ಬೇಕಾ, ತಾಳು ಮಾಡ್ತೀನಿ ಅಂದೆ ನಾನು.
ಹ್ಞೂ
ಇದು ನಾವೇನು ಅಂದ್ಕೊಂಡಿದ್ವಲ್ಲ, ಹೋಗಿ ಸ್ಟೇಜ್ ಮೇಲೆ ಹೇಳಿದೆ.
ಹ್ಞೂ
ಇವತ್ತೇ ಗೊತ್ತಾಗಿದ್ದು ಎಲ್ಲೆಲ್ಲ ಏನೇನೋ ಎದ್ಬಿಟ್ಟಿದೆ ಅಂದ್ಬಿಟ್ಟು. ಆ್ಯಕ್ಚುಲಿ ಫ್ರ್ಯಾಂಕ್ ಏನಂದ್ರೆ ನಾವು ಮಾತಾಡಿದ್ದು ಪೈರಸಿ ಬಗ್ಗೆ ಸರ್.
ಹ್ಞೂ
ಪೈರಸಿ is a ಪಡೆ ಸರ್, ಒಂದು ದೊಡ್ಡ ಗುಂಪು ಅದು, and it is a very serious matter, it is not a joke.
ನಿಮ್ಮ ವಿರುದ್ಧ ಇರೋದು ಯಾವ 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 ಕಡೆಯವರ ಪಡೆ ಅದು?
ಈ ಒಂದು ಆನ್ಸರ್ ನಾವು ಯಾವತ್ತೂ ಕೊಡೋಕ್ಕಾಗಿಲ್ವಲ್ಲ ರಮಾಕಾಂತ್. ಇದನ್ನು ಸ್ಪಷ್ಟತೆಯಲ್ಲಿ ಹೇಳಬೇಕು ಅಂದರೆ ರೆಡ್ ಹ್ಯಾಂಡೆಡಾಗಿ ನಾವು ಹಿಡಿಬೇಕು. ಲಾಸ್ಟ್ ಇಯರ್ ಒಂದು ಇಬ್ಬರು ಮೂರು ಜನನ ಹಿಡಿದಿದ್ವಿ, ಕೊಟ್ಟಿದ್ವಿ, ಅದು ಹೊರಗಡೆನೂ ನ್ಯೂಸಲ್ಲೂ ನೀವು ಹಾಕಿದ್ರಿ.
ಯಾರ ಕಡೆಯವರು?
Last time I think one of the actors side it was, see let me tell you something, we should never involve the actor into anything. It is the people around who did it, and I don't want raise anything right now. Okay, what is done is done. ನನಗೆ ಗೊತ್ತಿರೋಂಗೆ ಒಂದು ಕಡೆಯಿಂದ ಬಂದಾಗ ಅದು ವಿಚಾರಗಳು ಇವಾಗ ಅದು ಆಗ್ತಾಯಿದೆ ಅಂತ ಗೊತ್ತಾದಾಗ, ಈ ವರ್ಷ ಈ ಸತಿ ಯಾರ ಕಡೆಯಿಂದ ಆಗ್ತದೆ ನಮಗಿನ್ನೂ ಸ್ಪಷ್ಟತೆ ಇಲ್ಲ, ಬಟ್ ಆಗ್ತಾಯಿದೆ ಅಂತ ಗೊತ್ತು. ಅದ್ರ ಬುಡಕ್ಕೆ ಹೋಗ್ತೀನಿ ನಾನು, ಹೋಗ್ದಂತೂ ಬಿಡೋಲ್ಲ. ಅದು ನಿಮಗೆ ಗೊತ್ತಾಗುತ್ತೆ, ಯಾರು ನಡೀತೋ ಅಲ್ಲಿ ಹೋಗೇ ಹೋಗ್ತೀವಿ, ನಿಮಗೂ ಗೊತ್ತಾಗುತ್ತೆ. ಸೊ ನಾನು ಅದ್ರ ಬಗ್ಗೆ ಧ್ವನಿ ಎತ್ತಬೇಕಿತ್ತು, ಎತ್ತದೆ, ಮಿಕ್ಕಿದ್ದು ನನಗೆ ಗೊತ್ತೇ ಇಲ್ಲ. ಈಗ ಅವ್ರು ಹೇಳಿದ್ರು, ಯಾರೋ ಮಾತಾಡಿದ್ರು ಹಾಗೆ ಅಂದ್ಬಿಟ್ಟು ಇವಾಗ see for example without you asking I tell you sir, ಯಾರೇ ಮಾತಾಡಿದ್ರು ನಮ್ಮ ಹೆಸರು ತೊಗೊಂಡಿದ್ರೆ ನಾನು ಅದಕ್ಕೆ ಉತ್ತರ ಕೊಡಬಲ್ಲೆ. ನಮ್ಮ ಹೆಸರು ತೊಗೊಂಡಿಲ್ಲ ಅಂದಾಗ ಅವ್ರ ಪಾಪ ಯಾರ ಬಗ್ಗೆ ಮಾತಾಡಿದರೋ ನನಗೆ ಗೊತ್ತಿಲ್ಲ, ನಾನು ಮಾತಾಡೋದು ತಪ್ಪಾಗ್ಬಿಡುತ್ತೆ. ನಾವು ಮಾತಾಡಿದ್ದು ಪೈರಸಿ ಬಗ್ಗೆ ನೀಟಾಗಿ ಹೇಳಿದ್ವಿ, ಅದಕ್ಕೆ ಹೇಳಿದ್ವಿ. ನಾನು ಇನ್ನೊಂದು ಅದರಲ್ಲಿ ಸ್ಪಷ್ಟತೆಗೂ ಹೇಳಿದ್ದೀನಿ, 25ಕ್ಕೆ ಒಂದು ಬರುತ್ತೆ ಅಂದಮೇಲೆ ಯುದ್ಧಕ್ಕೂ ರೆಡಿಯಾಗಿದ್ದೀವಿ ನಾವು ಅಂತ, ಕರೆಕ್ಟಾ? ಇದು ನಾನು ಅದನ್ನು ಕರೆಕ್ಟಾಗಿ ನೀಟಾಗಿ ಹೇಳಿದ್ದೀನಿ. ನಾನು ಪೈಲ್ವಾನಿಂದ ಸೈಲೆಂಟ್ ಆಗಿದ್ದೀನಿ. ಪೈರಸಿ ಬಂದಾಗಿಂದನೂ ಏನಾದರೂ ಆಯ್ತು ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ಆ ಹೋಗ್ಲಿ ಬಿಡಿ ಹೋಗ್ಲಿ ಬಿಡಿ ಅನ್ನೋದೇ ವೀಕ್ನೆಸ್ಸಾಗಿ ಕಾಣಿಸ್ತಾ ಇದೆ, ನನಗೆ ಅರ್ಥ ಆಗಿಲ್ಲ.
ಹಾಗಂತ ಏನೋ ಗನ್ ಹಿಡ್ಕೊಂಡು ಎಳಿತಾ ಇಲ್ಲ. ಏನು ರೆಡಿ ಮಾಡಬೇಕು ಲೀಗಲಿ ನಾನು ಮಾಡ್ತೀನಿ, ಯಾರ ಮೇಲೆ ಹೋಗ್ಬೇಕು ನಾನು ಹೋಗ್ತೀನಿ. ಹಿಡ್ದಂಗು ಹಿಡ್ದಂಗು ಈ ಸತಿ ಮರ್ಸಿಲೆಸ್ ಪನಿಷ್ಮೆಂಟ್ಸಿಗೂ ನಾವು ರೆಡಿ ಮಾಡ್ತೀವಿ ಸರ್. ಇಷ್ಟಂತೂ ನನ್ನ ಸಿನಿಮಾ ಪ್ರೊಟೆಕ್ಷನ್ ಈಗ ರಮಾಕಾಂತ್ ಪಡೆ ಅಂದರೆ ಸರ್ ನಮ್ಮದೊಂದು ಹೌದು ಸರ್, ಈಗ ನಾವೊಂದು ಟೀಮ್ ಸೆಟ್ ಮಾಡೇ ಮಾಡ್ತೀವಿ, ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ.
ನಿಮ್ಮ ಪಡೆ ರೆಡಿ ಇದೆ ಇದಕ್ಕೆ, ಅದನ್ನು ಟ್ರ್ಯಾಕ್ ಮಾಡೋಕ್ಕೆ, ಟ್ರೇಸ್ ಮಾಡೋಕ್ಕೆ.
ಆ್ಯಂಡ್ ಏನಾಗಿದೆ ಇವಾಗ ನಾವು ಯಾರನ್ನೇ ಹಿಡಿದ್ರು ಸರ್ ಅದು ನಿಮ್ಮ ತನಕ ಬಂದೇ ಬರುತ್ತೆ, ಕರೆಕ್ಟ್. ನಾನು ಹೇಳೋದು ಗೊತ್ತಾಗಲಿಲ್ಲ. ಲಾಸ್ಟ್ ಟೈಮು ನಾವು ಒಂದು ಮರ್ಸಿಫುಲ್ಲಾಗಿ ಹೋಗಿದ್ದು ಆಯಿತು ಬಿಡಿ, ಬಟ್ ಈ ಸತಿ ಆ ದೊಡ್ಡ ಮಟ್ಟಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಬಂದಾಗ ನಾವು ಇಳಿಲೇಬೇಕಾಗುತ್ತಲ್ಲ ರಮಾಕಾಂತ್.
ಎಷ್ಟು ದೊಡ್ಡ ಮಟ್ಟದ ಪ್ಲಾನ್ ಅಂದರೆ ಯಾವ ಥರ? ನಿಮ್ಮ ಮೂವಿಗೆ ಡಿಸ್ಟರ್ಬ್ ಮಾಡಬೇಕು, ನಿಮ್ಮ ಮೂವಿಗೆ ಪೈರಸಲ್ಲಿ ಸಿಗುವಂತಾಗಬೇಕು, ಲಿಂಕ್ಸಲ್ಲಿ ಸಿಗಬೇಕು.
ದೊಡ್ಡದೇ ಸರ್. ಈಗ let me tell you sir, let me dilute it.
Okay
I don't want to get into this. ನಾನು ಇದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಕಾರಣ ಏನಂತಂದ್ರೆ ನಾನು ಏನು ಮಾಡ್ತಾ ಇದ್ದೀನಿ ನಾನು ಹೇಳೋಕ್ಕೋಗಲ್ಲ, ತಪ್ಪಾಗುತ್ತೆ.
ಓಕೆ.
ಅದು ನನ್ನ ಪಾಡಿಗೆ ನನಗೆ ಬಿಟ್ಬಿಡಿ. ಕಾರಣ ಏನಂದ್ರೆ ಏನು ಮಾಡಬೇಕು ನಾನು ಮಾಡಬೇಕು ಅಂದ್ರೆ ನಾನು ಅದ್ರ ಬಗ್ಗೆ ಮಾಹಿತಿ ಕೊಡ್ಕೊಂಡು ಕೂರೋಕ್ಕಾಗಲ್ಲ. ಇಂಥವ್ರು ಅಂಥವ್ರು ಅಂತ ಅವ್ರನ್ನ ಮಲಗಿದವ್ರನ್ನ ಎಬ್ಸೋಕ್ಕಾಗಲ್ಲ.
ಆಮೇಲೆ ಇಲ್ಲಿ ಇನ್ನೊಂದು ಏನಂದರೆ,
ಸೆಕೆಂಡ್ಲಿ, ಇನ್ನೊಂದು ಯಾರೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ನಾನು ಉತ್ತರ ಕೊಡೋಕ್ಕಾಗಲ್ಲ ರಮಾಕಾಂತ್ ಅವರೇ. ಫಸ್ಟ್ ಆಫ್ ಆಲ್ ನಮ್ಮ ಎಜೆಂಡಾದಲ್ಲೇ ಇಲ್ಲ.
you started first, you started first.
S ಈಗ ಓಕೆ, ನಾನು ಎಲ್ಲೋ ಇದ್ದೀನಿ, ನಿಮ್ಮ ಬಗ್ಗೆ ಅಂತ ನೀವು ಯಾಕೆ ಅನ್ಕೋತಾ ಇದ್ದೀರಿ? ಈಗ ಇಲ್ಲಿಂದ ಒಂದು ನಿಮಿಷ ರಮಾಕಾಂತ್ ಬರ್ತೀನಿ ಅಂತ ಬಾಗಿಲಿಂದ ಹೊರಗಡೆ ಹೋಗ್ತೀನಿ. ನಾನು ಯಾವುದೋ ಒಬ್ಬರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ಕೊಳ್ಳೋಣ, ಬರೋಷ್ಟ್ರೊಳಗಿಲ್ಲ ನನ್ನ ಬಗ್ಗೆನೇ ನನ್ನ ಬಗ್ಗೆನೇ ಅಂತ ನೀವು ಅಂದರೆ ನಾನೇನು ಮಾಡ್ಬೇಕು ಹೇಳಿ? ನಾನು ವಾಪಸ್ ನಿಮ್ಮ ಹತ್ರ ನಾನು ಇವಾಗ ಏನು ಮಾಡ್ಬೇಕು ಹೇಳಿ? ನಾನು ಇದಕ್ಕೆ ಉತ್ತರ ಕೊಡ್ಕೊಳ್ಳೋಕ್ಕೆ see I am not too small like that to talk about all that. And secondly hear me out, hear me out.
ಇಲ್ಲ, ನಾವು ಇದು Sudeep ಅವ್ರ ಕಡೆಯಿಂದ first time.
Secondly, any time ಇವಾಗ ಇದಕ್ಕೆ ಉತ್ತರ ಕೊಡಬೇಕು ಅಂದರೆ ನಾನು ಯಾರದೇ ಬಗ್ಗೆ ಬಂದಾಗ ಇವತ್ತವರೆಗೆ ನಾನು ಯಾರ ಬಗ್ಗೆ ಕೆಟ್ಟದಾಗ ಮಾತಾಡಿಲ್ಲ, ಯಾವ ಸಂದರ್ಭದಲ್ಲೂ ಯಾರನ್ನು ಕೆಳಗಾಕಿಲ್ಲ, ಯಾವ ಸಂದರ್ಭ. ಆ್ಯಂಡ್ ಇದೆಲ್ಲ ನಾನು ಮಾತಾಡ್ತಾ ಕೂತ್ರೆ ನನಗೆ ನನ್ನ ಬಗ್ಗೆ ನನಗೆ ಇದು ಅನಿಸುತ್ತೆ. ಯಾಕಂದರೆ ಆ ಮಟ್ಟದಲ್ಲೂ ಇಲ್ಲ ನಾನು ಎಲ್ರಿಗೂ ಕನ್ವಿನ್ಸ್ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು. ನನಗೆ ಗೊತ್ತಿರೋದೇನಂದ್ರೆ ನಂದೊಂದು ಸಿನಿಮಾ ನನಗೆ ಕಾಪಾಡ್ಕೋಬೇಕು. ನಾನು ಅಲ್ಲಿದ್ದೀನಿ ಈಗ, ನಾನು ಎಲ್ಲಿಗೋ ಹೇಳ್ತಾ ಇದ್ದೀನಿ. ಚಿತ್ರರಂಗದಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಇದ್ದಾರೆ, ಎಲ್ಲರೂ ಹಿಂಗೆ ರಿಯಾಕ್ಟ್ ಮಾಡಿದ್ರಾ? ನೀವು ಹೇಳಿ. ಈಗ ನಾನು ಹೇಳಿದ್ದು ಆ ಮಟ್ಟಕ್ಕೆ ಇಂಡೈರೆಕ್ಟ್ ಯಾಕಂದರೆ ಯಾರ್ಯಾರು ಮಾಡಬೇಕಿದ್ದಾರೆ. ನಾನೊಬ್ಬರು ಇವಾಗ ಎಲ್ಲರೂ ಯಾಕೆ ಸೈಲೆಂಟ್ ಆಗಿರ್ತಾರೆ ಅಂದರೆ ಎಲ್ಲರೂ ಚೆನ್ನಾಗಿದ್ದೀವಿ ನಾವು, ಗೊತ್ತಾಯ್ತಾ ನಿಮಗೆ? ಒಬ್ಬ ವ್ಯಕ್ತಿನ ಒಂದು ಸತಿ ಅರ್ಥ ಮಾಡ್ಕೊಬೇಕು, ಪದೇ ಪದೇ ಅರ್ಥ ಮಾಡ್ಕೊಳಕ್ಕಾಗಲ್ಲ ನೀವು.
ಯಾರ ವ್ಯಕ್ತಿ?
ನಾನೇ ಈಗ ನೀವು ನಾನು ಏನು ಅಂತ ಗೊತ್ತಿದ್ರೆ ನೀವೇ ಒಂದು ಹೇಳಿದ್ರಿ ಸುದೀಪ್ ಆ ಮಟ್ಟಕ್ಕೆ ಹೋಗೋರಲ್ಲ, ಇದು ನೀವು ನನ್ನ ಅರ್ಥ ಮಾಡ್ಕೊಂಡಿರೋ ರೀತಿ ಹೇಳಿದ್ದೀನಂದರೆ ಇವಾಗ ನನ್ನ ಸಿನಿಮಾದಲ್ಲಿ ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನದ ದುಡ್ಡಿದೆ.
ಓಕೆ.
ನೀವು ಅದನ್ನು ಆ ಮಟ್ಟಕ್ಕೆ ಈಗ ಸಿಂಪಲ್ ಪೈರಸಿ ಅಂತ ಬರೋದಕ್ಕೂ ಸರ್ ಒಂದೇನೋ ಒಂದು ಮಾಡ್ತಾ ಇದ್ದಾರೆ ಈ ಥರ ಅದು ಬರ್ತಾರೋ ಸೋರ್ಸಸ್ಸು ದೊಡ್ಡ ಸ್ಟ್ರಾಂಗ್ ಲೀಗಲ್ ಸೋರ್ಸಸ್ ಅವು, ಯಾವುದೋ ಏರಿಯಾದಿಂದ ಬಂದಿರೋ ಫೋನ್ ಕಾಲಲ್ಲ ಅವು. ಹಾಗಿರಬೇಕಾದ್ರೆ what I have to do I am doing sir. I will not even get into that because I have to protect my film, correct. On the other hand ನಮಗೆ ಗೊತ್ತಾಗಿದೆ ಅನ್ನೋದು ಗೊತ್ತಾಗಬೇಕಿತ್ತು, ತಲುಪಿಸಿದೆ, ಗಾಟ್ it. ಈಗ ನಾನು ಯಾವುದೋ ರೂಟಲ್ಲಿದ್ದೀನಿ ಸರ್, ನಾನು ಮಾತಾಡ್ತಾ ನಾನು ಯಾರ್ದಾರ ಹೆಸರು ತೊಗೊಂಡ ಇಲ್ಲ, ಯಾರಿಗಾನ ಹಿಂಟ್ ಮಾಡೋಣ ಸರ್. ಇನ್ನೊಂದು ಹೇಳ್ತೀನಿ ಕೇಳಿ, ಹಂಗೆ ಮಾಡಲೇಬೇಕು ಅಂದರೆ ನಾನು ಇಂಡೈರೆಕ್ಟಾಗಿ ಬರಬಲ್ಲೆ, ಬರೋಕ್ಕಾಗುತ್ತೆ. ಯಾರೋ ಒಬ್ಬರಿಗೆ ಪರ್ಟಿಕ್ಯುಲರ್ ಮೆಸೇಜ್ ಕೊಡಬೇಕು ಅಂದರೆ ಕರೆಕ್ಟ್, ನಾನೇ ಕೊಡಲಿ.
ನಾನೇ ಕೊಡಲಿ? ನಾನು ಕೊಡಬೇಕಾಗಿರೋ ವ್ಯಕ್ತಿಗಳು, ನಾನು ಅದು ಒಂದು ಇಲ್ಲಿಂದ ನಿಂತ್ಕೊಂಡು ಸೌಂಡ್ ಮಾಡುತ್ತೆ ಅಂತಂದರೆ, because ಅದೆಲ್ಲ ನೀವು ಮಾಡ್ತಾ ಇರೋರಿಗೆ ರೆಡಿ ಇರಿ. ನೀವು ಪೈರಸಿ ಮಾಡೋಕ್ಕೆ ಕೊಟ್ಟಿದ್ದೀರಲ್ವ, ಮಾಡಿ, ಕರೆಕ್ಟ್. ಇವಾಗ ಸ್ಪೆಸಿಫಿಕಲಿ ನಾನೇನು ಹೇಳೋಕ್ಕೆ ಹೋಗಲಿಲ್ಲ, because I had my own restrictions and limitations. ನಾನು ಮಾತಾಡಿದ್ದೀನಿ. ಇದ್ರ ಮೇಲೆ ನನಗೆ ಇದೆಲ್ಲ ನಿಂಗೆ ತಮಾಷೆ ಅನ್ನಿಸ್ತಾ ಇದೆ, because ಯಾರ್ಯಾರು ಈಗ ಎದುರುಗಡೆ ಯಾರಾದರೂ ಮಾತಾಡಿದಾಗ ಸರ್ ನನ್ನ ಹೆಸರು ತೊಗೊಂಡ್ರೆ, ಅವತ್ತು ವೇದಿಕೆ ಮೇಲೆ ನಲ್ಪಾಡು ನಾನು ಇವರೇ ಕಾರಲ್ಲಿ ಇದ್ದಿರೋದ್ರಿಂದ ಅವ್ರು ಮಾತಾಡಿದ್ವಿ.
ರಾಜುಗೌಡರು
ನಮ್ಮ ಮೂರು ಜನದ ಹೆಸರು ತೊಗೊಂಡ್ರೆ ಮೂರು ಜನನೂ ಉತ್ತರ ಕೊಡ್ತೀವಲ್ಲ, ಹಂಗೇನಿದೆ ಸರ್, ಕ್ಲಾರಿಫಿಕೇಷನ್ ಕೊಡೋಣ, ಉತ್ತರನೂ ಕೊಡೋಣ. ಯಾರು ನಮ್ಮ ಬಗ್ಗೆ ಹೆಸರೇ ತೊಗೊಂಡಿಲ್ಲ ಅಂದಾಗ ನಾವು ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ. ಆ್ಯಂಡ್ ಅವರು ನಮ್ಮ ಬಗ್ಗೆ ಹೇಳಿದ್ದು ಅನ್ನೋದು ತಪ್ಪಾಗುತ್ತೆ. ಅವ್ರೇನು ಪಾಪ ಹೆಸರು ತೊಗೊಂಡಿಲ್ಲ. ನಾನು ಅದು ಹೋದ ಇಂಟರ್ವ್ಯೂಲ್ಲಿ ಕೂತ್ಕೊಂಡಾಗ ಅವ್ರು ಹೇಳಿದ್ರು, ನನ್ನ ಅವ್ರ ಪಾಪ ಅವ್ರ ಹೆಸರೇ ತೊಗೊಂಡಿಲ್ವಲ್ಲ ನಮ್ಮದು, ಅವರು ಪಾಪ ಯಾರನ್ನ ಇಟ್ಕೊಂಡು ತಲೆಯಲ್ಲಿ ಹೇಳಿದಾರೋ ಗೊತ್ತಿಲ್ಲ, ತಪ್ಪಾಗುತ್ತೆ ಮಾತಾಡೋದು.
ಟಿಕೆಟ್ ಬುಕ್ ಆಗಿರೋ ವಿಚಾರಕ್ಕೂ ಇದೇನೋ ಬುಕ್ ಆಗಿಲ್ಲ, ಸುಳ್ಳು ಹೇಳ್ತಿದ್ದಾರೆ, ಅದು ಏನೋ ಶುರುವಾಗಿತ್ತಲ್ಲ.
ಅವೆಲ್ಲ small war sir, small petty.
Small,
Last time ನಾನು ಹೇಳಿದೆ, ground ಲೆವೆಲಿಗೆ ಹೋಗಿ ನಾನು ಅದೆಲ್ಲ ಫೈಟಿಗಿತ್ತು ಸರ್.
not the battle, not the battle.
ನನ್ನ ಯುದ್ಧ ಅಂತ ನಾನು ಏನು ಹೇಳಿದೆ ಸರ್, ಇದು ಸೋಷಿಯಲ್ ಮೀಡಿಯಾದಲ್ಲಿ ನಡೆಯೋ ವಾರ್ ಬಗ್ಗೆ ನಾನು ಮಾತಾಡಲ್ಲ ಸರ್. ಅದೆಲ್ಲ ಕಿತ್ತಾಡ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ, ಅದೆಲ್ಲ ನಾನು ಲಾಸ್ಟ್ ಟೈಮ್ ಒಂದು ಇಂಟರ್ವ್ಯೂಲ್ಲಿ ಹೇಳಿದೆ. There are small things Ramakant ಅವರೇ. ಇಲ್ಲಿ ಇದು ನಡೀತಾ ಇರೋದು ದೊಡ್ಡ ಮೊತ್ತದಲ್ಲಿ ಒಂದು ಕೋಟಿ ಕೋಟಿ ಯಾರಿಗೋ ಒಂದು ಲಾಸ್ ಆಗುತ್ತೆ, ಒಬ್ಬರು ಹಾಳಾಗ್ತಾರೆ, ಒಬ್ಬರು ವಿತರಕರ್ತರು ಹೋಗ್ತಾರೆ, ವೀಕ್ಷಕರು ಹೋಗ್ತಾರೆ ಅಲ್ಲಿ ಅಂತ ಬಂದಾಗ ಸಿನಿಮಾ ನೀವು ಹೇಳಿದ್ರಿ ಆನೆಗೆ ಅಂಬಾರಿ ದೊಡ್ಡದಲ್ಲ ಅಂದ್ರಿ. ಈಗ ನಿಮಗೆ ನನ್ನ ಬಗ್ಗೆ ಅದ್ರ ಬಗ್ಗೆ ನಂಬಿಕೆ ಇದ್ದಲ್ಲಿ ಸರ್, ನಾನು ತಾನೇ ಸಿನಿಮಾನ ಕಾಪಾಡಬೇಕು, ನಾನೇ ಧ್ವನಿ ಎತ್ತಲಿಲ್ಲ ಅಂದರೆ? ಈಗ ನಾನು ವೇದಿಕೆ ಮೇಲೆ ಮಾತಾಡಿಲ್ಲ ಅಂದ್ಕೊಳ್ಳಿ, ಏನಾಗಿರೋದು? ಒಳಗೊಳಗಡೆ ನೋಡು ನೋಡು, ನೀನು ನೋಡು ನೀನು ನೋಡು ಸರ್, ಯಾರಿಗೋ ಗೊತ್ತಾಗಬೇಕಿತ್ತು, ನಮಗೆ ಗೊತ್ತಾಗಿದೆ ಅಂತ. ನಾವು ರೆಡಿ ಇದ್ದೀವಿ.
ಏನು ಮಾಡ್ಬೇಕು ಫ್ಯಾನ್ಸ್, ಏನು ಮಾಡ್ಬೇಕು ಸುದೀಪ್ ಫ್ಯಾನ್ಸ್, ಏನು ಮಾಡಬೇಕು?
ಫ್ಯಾನ್ಸ್ ಏನು ಮಾಡೋದು ಬೇಡ ಸರ್, ಆರಾಮ ಪಿಕ್ಚರ್ ಹೋಗಿ ನೋಡಲಿ, ಯಾರಿಗೂ ರಿಯಾಕ್ಟ್ ಮಾಡೋದೇ ಬೇಡ.
ಪಡೆ ಕಲ್ಲು ತೂರಾಟ ಮಾಡ್ತಿದ್ದಾರೆ, ಯುದ್ಧಕ್ಕೆ ಯುದ್ಧ, ಈಗ ಅವರೇನು ಯುದ್ಧ ಮಾಡಬೇಕು ಅಂತ.
ಏನಕ್ಕಂತ ಹೇಳಿದ್ದು ಅಂದರೆ, ಪೈರಸಿ ನಿಮ್ಮ ಕಣ್ಣಿಗೆ ಬಿದ್ದಲ್ಲಿ ಇಮಿಡಿಯೇಟ್ ರಿಯಾಕ್ಟ್ ಮಾಡಿ ನೀವು. ಆ ಲಿಂಕ್ಗಳು ನಮ್ಗೆ ಕಳಿಸಿ, ನೀವು ಹೋರಾಟ ಮಾಡಿ. ಇವಾಗ ನನ್ನ ಫ್ಯಾನ್ಸಿಗೆ ಇವಾಗ ಪೈಲ್ವಾನಲ್ಲಿ ಹೇಳ್ತೀನಿ ಸರ್, ಪೈಲ್ವಾನಲ್ಲಿ ಇದೇ ಥರ ಪೈರಸಿ ಆದಾಗ ನನ್ನ ಫ್ಯಾನ್ಸೇ ನಮ್ಮ ಸಿನಿಮಾ ಕಾಪಾಡಿದ್ದು ಸರ್.
ಓಕೆ,
ಪೈರಸಿ ಬಂದ್ರೂ ಥಿಯೇಟ್ರ್ ಒಳಗೆ ನುಗ್ಗಿದ್ರು, ಪೈರಸಿ ಬಂದ್ರೂ ಇದೇ ನೀವು ಕಿಟ್ಟಪ್ಪನಿಗೆ ಹೋಗ್ಬಿಟ್ಟು ಸಪ್ನ ಅವ್ರಿಗೆ ಇವತ್ತಿಗೂ ಕೇಳಿ, ಅವ್ರ ಪಾಪ ಎಷ್ಟು ನೋವು ಅನ್ಭವಿಸ್ಬಿಟ್ರು ಅಂದರೆ, ಮಾರ್ನಿಂಗ್ ಶೋನು ನಡೀತಾ ಇದೆ ಆಲ್ರೆಡಿ ದೊಡ್ಡ ಒಳ್ಳೆ ಪ್ರಿಂಟು.
ಹ್ಞೂ
ಮೊದಲನೇ ಸಿನಿಮಾ ಪೈರಸಿ ಆಗಿತ್ತು ಸರ್ ಆ ರೇಂಜಲ್ಲಿ. ಟೆಲಿಗ್ರಾಮಲ್ಲಿ ಬರುವಂಥದ್ದು ಮೊದಲನೇ ಸಿನಿಮಾ ಪೈರಸಿ ಆಗಿದ್ದು ಅದೇ.
ಪೈಲ್ವಾನ್.
ಅಲ್ಲಿವರೆಗೂ CD ಬರ್ತಾಯಿತ್ತು, ಕ್ಯಾಮ್ರಾ ಪ್ರಿಂಟ್ ಬರ್ತಾಯಿತ್ತು, ಡಿಜಿಟಲ್ ಪ್ರಿಂಟು ಆ ಥರ. ಸೊ ಅಲ್ಲಿಂದ ಪ್ರಾರಂಭ ಆಯಿತು. ಆವತ್ತಿಗೆ ಕಾಪಾಡಿದ್ಯಾರು ಸರ್? ನನ್ನ ಫ್ಯಾನ್ಸೇ. ಈಗ ನನ್ನ ಫ್ಯಾನ್ಸ್ನ ಯಾಕೆ ಇನ್ವಾಲ್ವ್ ಮಾಡಬಾರ್ದು ನಾನು? ನಿಮ್ಮ ಕಣ್ಣು ಇವಾಗ ನೀವು ತಾನೇ ನೋಡಬೇಕು, ಎಲ್ಲೆಲ್ಲ ಕೂತಿರ್ಬೇಕಾದ್ರೆ ನಿಮಗೆ ನಾನು ರಮಾಕಾಂತ್ ಅಂತ ಹೇಳಿದೆ, ರಮಾಕಾಂತ್ ನೀವು ಇಲ್ಲಿಂದ ಹೋದಾಗ ಅಕಸ್ಮಾತ್ ಸರ್ ನಿಮ್ಮ ಕಿವಿಗೆ ಏನಾರು ಬಿದ್ದಲ್ಲಿ, ಕಣ್ಣಿಗೆ ಏನಾರು ಬಿದ್ದಲ್ಲಿ ದಯವಿಟ್ಟು ಇವಾಗ ನೀವು ಹಿಂಗೆ ಸಿಗ್ತೀರಾ ಹೇಳ್ತೀನಿ, ನಾನು ಒಬ್ಬೊಬ್ಬ ಫ್ಯಾನಿಗೆ ಸಿಕ್ಕಿ ಹೇಳೋಕ್ಕಾಗುತ್ತಾ? That was the best opportunity for me. ವೇದಿಕೆ ಮೇಲೆ ಹೇಳಿದೆ, ಸೈಲೆಂಟಾಗಿ ಕೂರ್ಬೇಡಿ ನೀವು ಅಂತ. ಕಾರಣ ಏನಂತಂದರೆ, ಒಂದು ಬಂದು ಪೈರಸಿ ಆಗ್ತದೆ, ನಿಮ್ಮ ಥರ ಲಿಂಕ್ ಬಂತಂದ್ರೆ ಇಮ್ಮಿಡಿಯೇಟ್ ರಿಯಾಕ್ಟ್ ಮಾಡಿ, ಹೋಗಿ ಕಂಪ್ಲೇಂಟ್ ಕೊಡಿ, ಮಾಡಿ, ಯಾವುದ್ರ ಬಗ್ಗೆ ಮಾಡಬೇಕು ಅದ್ರ ಬಗ್ಗೆ ಬರುತ್ತೆ, ರಿಸಲ್ಟ್ ಬರಲಿ. ಆ್ಯಂಡ್ ಇದು ಒಂದಕ್ಕಲ್ಲ ಸರ್, ಏನಾಗುತ್ತೆ, ಎಲ್ಲ ಸಿನಿಮಾಗೂ ಹೆಲ್ಪ್ ಆಗಬೇಕಿದು.
ಓಕೆ.
ಹೋರಾಟ ನನ್ನೊಬ್ಬಂದೇ ಅಲ್ವಲ್ಲ, ನನಗೆ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಆಗ್ತದೆ, ಬಟ್ ಎಲ್ರದ್ದು ಆಗಲಿ ಅದು. ಆ್ಯಂಡ್ ನಾನು ಇದು ಒಳ್ಳೆ ನನ್ನ ವೇದಿಕೆಯಲ್ಲಿ ಮಾತಾಡಿದೆ, ಪಕ್ಕದ ವೇದಿಕೆಲ್ಲ ಮಾತಾಡಲಿ, ನಾನು ನನ್ನ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ.
ಸಮ್ಟೈಮ್ಸ್ ಏನಾಗುತ್ತೆ,
ಆ್ಯಂಡ್ ಇನ್ನೊಂದು ಮರಿಬೇಡಿ, ನಾನು ಹೇಳ್ಬೇಕಾದ್ರೆ ಅಲ್ಲಿ ಕ್ಯಾಮ್ರಾ ಇದೆ, ಎಲ್ಲರೂ ನೋಡ್ತಾರೆ ಅಂತ ಗೊತ್ತಿಲ್ವ ನನಗೆ? ಬಚ್ಚಿಟ್ಕೊಂಡು ಹೇಳ್ದಾ? ಈಗ ನಾನು ಎಲ್ಲೋ ಬಚ್ಚಿಟ್ಕೊಂಡು ಹೇಳ್ಬಿಟ್ಟು ಅಲ್ಲಿಂದ ಎಲ್ಲೋ ಬಾತ್ರೂಮಿಂದ ತೆಗೆದುಬಿಟ್ಟು ರೂಮಿಂದ ತೆಗೆದುಬಿಟ್ಟು ಹಾಕಿದ್ರೆ ಒಪ್ತೀನಿ ನಾನು. ವೇದಿಕೆ ಮೇಲೆ ಹೇಳಿದ್ದೀನಿ, sir, I am here for 30 years, ನನಗಷ್ಟು ಗೊತ್ತಿಲ್ಲ ಕ್ಯಾಮ್ರಾ ಸೆರೆ ಹಿಡಿತಾರೆ ಇನ್ನೊಂದು ಹಾಕ್ತಾರೆ ಅಂತ. ಈಗ ನಾನು ಮಾತಾಡಿದ್ದು ಎಲ್ಲಿ ಅರ್ಥ ಆಯ್ತಾ ನಿಮಗೆ? ಸೌಂಡ್ ಆಗ್ತಾ ಇರೋದು ಎಲ್ಲಿ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಮಾತಾಡಿದ್ದೇ ಬೇರೆ, ನಾನು ಅಲ್ಲಿದ್ದೀನಿ. ಆ್ಯಂಡ್ ಇನ್ನೊಂದು ನಾನೇ ಓಪನ್ ಆಗಿ ಹೇಳ್ತಾ ಇದ್ದೀನಿ ಅಂತೇಳಿ, ಯಾರ ಬಗ್ಗೆನೂ ಮಾತಾಡೋದು ತಪ್ಪಾಗುತ್ತೆ ಸರ್ ಅದು. ಈಗ ಅವ್ರು ಏನು ಸ್ಟೇಟ್ಮೆಂಟ್ ಕೊಟ್ಟರು ಎಲ್ಲೋ ಒಂದು ಕಡೆ, I don't think ಅದು ನಮ್ಮ ಹೆಸರು ತೊಗೊಂಡ್ರೆ ನಾನು ಹೇಳ್ಬಲ್ಲೆ. ಪಾಪ ಅವ್ರು ಯಾರನ್ನ ತಲೆಯಲ್ಲಿ ಇಟ್ಕೊಂಡು ಹೇಳಿದಾರೋ ಗೊತ್ತಿಲ್ಲ, ನೀವು ಅವ್ರಿಗೆ ಕೇಳಿ, ಯಾರಿಗೆ ಹೇಳಿದ್ದು ಅಂತ ಕೇಳಿ. ಸಪೋಸ್ ನಮ್ಮ ಹೆಸರೇ ಬಾಯಿಂದ ಬಂದರೆ ಉತ್ತರ ಕೊಡ್ತೀನಿ, ಇದ್ರ ಮೇಲೆ ತಪ್ಪಾಗುತ್ತೆ ಸರ್.
ಅದು ಈಗ ನ್ಯೂಟನ್ಸ್ ಥರ್ಡ್ ಲಾ ನೆನಪಾಗ್ಬಿಡ್ತು ಆ ಮಾತುಗಳು ಕೇಳಿದಾಗ.
ನನಗೆ ಸೈನ್ಸ್ ಗೊತ್ತಿಲ್ಲ ರಮಾಕಾಂತ್, ಒಂದು ಹೇಳ್ತೀನಿ, ಇದ್ರ ಮೇಲೆ ಫಾರೆನ್ಸಿಕ್ ರಮಾಕಾಂತ್ ಫಾರೆನ್ಸಿಕ್ ರಿಪೋರ್ಟ್ ಹೋಗೋದು ಬೇಡ, ಬೈಸೆಕ್ಷನ್ ಅಷ್ಟೊಂದು ಬೇಡ.
ಪ್ರತಿ ಆ್ಯಕ್ಷನ್ಗೂ ಒಂದು ರಿಯಾಕ್ಷನ್ನು.
ಆ್ಯಂಡ್ ಇದು ನನ್ನ ಲೈಫಲ್ಲಿ ಏನೂ ಅಲ್ಲ, ಇದು ಸಿಚುವೇಶನ್ ಅಲ್ಲ.
ಓಕೆ.
ಇದನ್ನು ನಾವು ಡೈಸೆಕ್ಟ್ ಮಾಡ್ಕೊತ ಹೋದರೆ ನನ್ನ ಅಜೆಂಡಾ ಇವತ್ತು ಮಾರ್ಕ ಯಾರ್ದೋ ಸ್ಟೇಟ್ಮೆಂಟ. 30 years I am in the industry. I know how to respect people and I know how to love my cinema and I know how to protect my cinema. ಇಲ್ಲಿ ನನ್ನ ಮಾತು ಅದ್ರ ಬಗ್ಗೆ ಇದೆ ಹೊರತು ಇನ್ಯಾವುದ್ರ ಬಗ್ಗೆನೂ ಅಲ್ಲ. ನನ್ನ ಮಾತಲ್ಲಿ ಏನಾದ್ರು ಸ್ಪೆಸಿಫಿಕ್ಕಾಗಿ ಯಾರ್ದಾರು ಹೆಸರಿದ್ದು ಇನ್ನೊಂದಿದ್ದರೆ ಮಾತಾಡೋಣ. ಏನೂ ಇಲ್ಲ ಅಂದಾಗ ನಾನು ಇಲ್ಲಿ ಮಾತಾಡಿದ್ದಕ್ಕೆ ಎಲ್ಲಿಂದನೋ ಗಂಟೆ ಸೌಂಡ್ ಬಂದರೆ ನಾನು ಅಲ್ಲಿ ಕೈ ಮುಗಿಯೋಕ್ಕಾಗಲ್ಲಪ್ಪ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಅಲ್ಲಿಂದ ನನ್ನ ಹೆಸರಲ್ಲೇ ಪೂಜೆ ನಡೀತಾ ಇದೆ ಅಂದರೆ ಪ್ರಸಾದ ತಗೊಳಕ್ಕೆ ಬರ್ತೀನಿ ನಾನು. ಎಲ್ಲೋ ಇರುತ್ತೆ, ಏನೋ ಇರುತ್ತೆ, ಯಾರ್ದೋ ಪಾಪ ಯಾರಿಗೆ ಹೇಳಿದರೋ ಅವ್ರಿಗೆ ಗೊತ್ತಿಲ್ಲ, ಅಲ್ಲಿ ಕೇಳಿ ನೋಡಿ, ಅದಕ್ಕೂ ನನಗೂ ಸಂಬಂಧನೇ ಇಲ್ಲ. ನಾನೇ ಉತ್ತರ ಕೊಡಲಿ ಇದಕ್ಕೆ.
ಅವರು ಆಚೆ ಇದ್ದಾಗ ನೀವು
ಅವರು ಆ ಟಾಪಿಕ್ಕೇ ಬೇಡ. ಕಾರಣ ಏನಂತಂದರೆ ಅವ್ರ ಫ್ಯಾಮಿಲಿಗೆ ಅವ್ರಿಗೆ ನಡೆಯೋ ನೋವಿಗೆ ಉತ್ತರ ಕೊಡೋಕ್ಕಾಗಲ್ಲ. ನಾನು ಇನ್ನೊಂದು ಹೇಳ್ತೇನೆ, ಅವ್ರು ಯಾರಿಗೆ ಹೇಳಿದ ಅವ್ರಿಗೆ ಕೇಳಿ. ಅವ್ರ ಸ್ಟೇಟ್ಮೆಂಟಿಗೆ ನನಗೆ ಯಾಕೆ ಪನಿಷ್ ಮಾಡ್ತಾಯಿದ್ದೀರಾ ನೀವು? ನಾನೇ ಯಾಕೆ ಉತ್ತರ ಕೊಡ್ತಾರೆ?
ಪನಿಷ್ಮೆಂಟ್ ಅಲ್ಲ, ಕ್ಲಾರಿಫಿಕೇಶನ್ ಅಷ್ಟೇ.
ನೋ ಸರ್, ಇಲ್ಲ ಸರ್, ಇದ್ರ ಬಗ್ಗೆ ಮಾತಾಡೋದೇ ನನಗೆ ಪನಿಷ್ಮೆಂಟು.
ಓಕೆ.
ಕಾರಣ ನಾನು ಇದಕ್ಕೆ ಕೂತಿದ್ದೀನಿ, ನಾನು ಇರೋದು ಇಷ್ಟೊತ್ತು ಹೇಳಿದ್ರಲ್ಲಿ ನಿಮಗಂತ ಉತ್ತರ ಸಿಕ್ತು.
ಓಕೆ. ಹ್ಞೂ
Unless you want a different answer. Do you want a different answer?
ಹಾಂ, ಹೇಗ್ರಿ? ಹ್ಞೂ.
Then what are we talking about? ಅವ್ರ ಮನೆ ಅಲ್ಲೇ ಇದೆ, ಹೋಗಿ ಕೇಳಿ, ಯಾರಿಗೆ ಹೇಳಿದ್ದು ಅಂತ ಕೇಳಿ ಅಲ್ಲ.
ಹ್ಞೂ.
ಖಂಡಿತ ಸರ್, ಅವ್ರು ನಲ್ಪಾಡು ರಾಜೇಗೌಡರು ಸುದೀಪ್ ಅವರಿಗೆ ಹೇಳಿದ್ದು ಅಂದರೆ ನಾನು ಉತ್ತರ ಕೊಡಬಲ್ಲೆ, ಖಂಡಿತ ಕೇಳಿ.
ಇದು ಒಂದು.
ಈಗ ನಲ್ಪಾಡು ಮಾತಾಡಿದ್ರು ತಾನೆ, ನಲ್ಪಾಡು ಸಿನಿಮಾಗೆ ಇನ್ವಾಲ್ವ್ ಆಗ್ತಾರ?
ಹ್ಞೂ. ಇಲ್ಲ.
ರಾಜೇಗೌಡರು ಸಿನಿಮಾ ಅವರು ಕೂತ್ಕೊಂಡು ಹೇಳಿದಾರೆ ಅಂದರೆ ಬೇರೆ ಇರಬೇಕಲ್ಲ.
ಹ್ಞೂ.
ಕರೆಕ್ಟ್.
ಸ್ಪೆಸಿಫಿಕ್ ತಾನೆ.
ಹ್ಞೂ
ಈಗ ಅವ್ರು ಯಾವ್ಯಾವುದೋ ಸ್ಥಾನದಲ್ಲಿದ್ದಾರೆ, ಅವ್ರು ಯಾಕೆ ಇಲ್ಲಿಗೆ ಇಳಿತಾರೆ?
ಹ್ಞೂ
ಅವ್ರ ಪ್ರೀತಿಯಿಂದ ನಾನು ಫಂಕ್ಷನಿಗೆ ಬಂದಿರೋದು, ಕರೆಕ್ಟಾ?
ಹ್ಞೂ
ಈಗ ನನ್ನ ಹೆಸರು ಬಂದಿದೆ ಅಂದರೆ ನಾನು ಹೇಳಬಲ್ಲೆ, ಅಂತೆ ಕಂತೆಗೆ ನಾನು ಮಾತಾಡೋಕ್ಕಾಗಲ್ಲ sir.
ಹ್ಞೂ
You at least let us respect our own position, correct? ನಮ್ಮ ಪೊಸಿಷನ್ನ ನಾವು ರೆಸ್ಪೆಕ್ಟ್ ಮಾಡ್ಕೊಳ್ಳೋಣ, ಅದು ಬೇಕಾಗಲ್ಲ. ಇವಾಗ ನೋಡಿ, ಸಿನಿಮಾ ಬಿಟ್ಟು ಎಷ್ಟೊತ್ತು ಮಾತಾಡ್ತಾ ಇದೀವಿ ಇದು.
Correct.
ನಿಮಗೆ ಕ್ಲಾರಿಟಿ ಇದೆ ನಮ್ಮ ಬಗ್ಗೆನೇ ಅಂತ? Why do you say that?
I know you from few.
ಇಲ್ಲ ಇಲ್ಲ ಇಲ್ಲ, ನಮ್ಮ ಬಗ್ಗೆನಂತ ಕ್ಲಾರಿಟಿ ಇದೆ ನಿಮಗೆ? Then why are we talking about it?
No, ನನಗೆ ಆ clarity.
Why are we talking about it? ನನ್ನ ಉತ್ತರಗಳಂತೂ ನಾನು ಕೊಟ್ಟಾಯಿತು.
ಇಂಡಸ್ಟ್ರಿ ಡ್ಯಾಮೇಜ್ ಮಾಡ್ತಿದೆಯಾ ಇದು?
ಯಾವುದು ಈ ಸಿಚುವೇಶನ್
ಎಂಟೈರ್ ಇಂಡಸ್ಟ್ರಿಗೆ ಈ ಥರದೊಂದು ಬೆಳವಣಿಗೆಗಳು. ಒಬ್ಬನೊಬ್ಬನ ಹಾಳು ಮಾಡೋಣ, ಒಬ್ಬನ ಕಾಲು ಎಳೆಯೋಣ, ಅವ್ನು ಮುಗಿಸೋಣ.
ಸರ್? ಈಗ ನಾನು ಒಂದು ಮಾತು ಸರ್, ನಾನು ಪರದೆ ಮೇಲಿರೋನು ಸರ್, ಪರದೆ ಮೇಲಿದ್ದೀನಿ ನಾನು. ಇದಕ್ಕೆಲ್ಲ ರಿಯಾಕ್ಟ್ ಮಾಡೋಕ್ಕಾಗಲ್ಲ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಏನು ಗಲಾಟೆಗಳು ನಡೀತಾವೆ ಇದಕ್ಕೆಲ್ಲ ನಾನು ರಿಯಾಕ್ಟ್ ಮಾಡ್ತಾ ಕೂತ್ರೆ ಸಿನಿಮಾ ಮಾಡೋಕ್ಕಾಗಲ್ಲ. I come from a bigger screen, I am there. ನಾವೆಲ್ಲ ಸ್ಕ್ರೀನು ಸರ್. ಥಿಯೇಟ್ರಲ್ಲಿ 5 ಜನ ಇದ್ದರೂ ಅದೇ ಕತೆ ಹೇಳ್ತೀವಿ, 50 ಜನ ಇದ್ದರೂ ಅದೇ ಕತೆ ಹೇಳ್ತೀವಿ, 5,000 ಇದ್ದರೂ ಅದೇ ಕತೆ ಹೇಳ್ತೀವಿ. 5 ಜನ ಇದ್ದರೂ ನಮ್ಮ ಸಿನಿಮಾ ಬಡ್ಜೆಟ್ ಅದೇನೆ, 500 ಇದ್ದರೂ ಅದೇ ಬಡ್ಜೆಟು, 5,000 ಇದ್ದರೂ ಅದೇ ಬಡ್ಜೆಟು. ಥಿಯೇಟ್ರಲ್ಲಿ ಸಿನಿಮಾ ನೋಡ್ತಾರೋರು ಸೀಟಿ ಹೊಡಿಬೋದು, ಚಪ್ಪಾಳೆ ತಟ್ಬೋದು, ಸ್ಕ್ರೀನ್ ಯಾವತ್ತೂ ರಿಯಾಕ್ಟ್ ಮಾಡಲ್ಲ. 5 ಜನ ಇದ್ದಾರೆ ಅಂದ ಮಾತ್ರಕ್ಕೆ ಕಮ್ಮಿ ಕತೆ ಹೇಳಿಲ್ಲ, 50 ಜನ ಜಾಸ್ತಿ ಇದ್ದಾರೆ ಅನ್ನೋಕ್ಕೂ ಕತೆ ಜಾಸ್ತಿ ಹೇಳಿಲ್ಲ. ಇದು ನಾವು ಅಲ್ಲಿಗೆಲ್ಲ ಗ್ರೌಂಡ್ ಲೆವೆಲಲ್ಲಿ ಹೋಗಿ ನಡೆಯೋ ಗಲಾಟೆಗಳಿಗೆ ಉತ್ತರ ಕೊಟ್ಕೊಂಡು ಕೂತ್ರೆ ನಮಗೂ ನಿಮಗೂ ವ್ಯತ್ಯಾಸ. You and I, we shouldn't be talking about it.
ಅಲ್ಲ, ರೀಸೆಂಟಾಗಿ ಏನಾಗಿತ್ತು ಅಂದರೆ ಈ ಥರದ್ದು ಕೆಲವು ಪೇಜ್ಗಳಲ್ಲೆಲ್ಲ ಈ ಥರದ್ದು ಅಶ್ಲೀಲ ಅವಾಚ್ಯ ಇದ್ದಾಗ complaint ಆಯಿತು, ಅರೆಸ್ಟ್ಗಳು ಆದವು.
ಬಿಟ್ಟಾಕಿ, we are there. No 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 no, I Ramakant ಅಲ್ಲಿ ಬೇಡ ರಮಾಕಾಂತ್, I finished.
ಸುದೀಪ್ ಅವರು ಆ ಲೆವೆಲ್ಗೆ ಹೋಗಲ್ಲ. Okay.